ಇಂದ ಮತಗಳಿದೆ.
ಹೌದು
ಇವುಗಳು ಬಿಜೆಪಿ ಅಥವಾ ಬೇರೆ ಬೇರೆ ಪಾರ್ಟಿಗಳಿಗೆ ತಪ್ಪು ಹೋಗಿದೆ. ಅದನ್ನು ಕ್ರೋಢೀಕರಿಸಲಿಕ್ಕೆ ಕಾಂಗ್ರೆಸ್ನ ತಂತ್ರಗಾರಿಕೆ ಏನಿರುತ್ತೆ ಅಂತ ಚುನಾವಣೆ ಬರೀ ಅಲ್ಲ, ಸ್ಟೇಟ್ಮೆಂಟ್ಸ್ಗೆ ಅಷ್ಟೇ.
ಸರ್, ತಂತ್ರ ಅಲ್ಲ, ಒಂದು ನಿಮಿಷ ಹೇಳ್ತೀನಿ, ಒಂದು ನಿಮಿಷ ಹೇಳ್ತೀನಿ. ಅವ್ರದ್ದು ಏನಾಗಿದೆ ಗೊತ್ತಾ sir, the larger issue is media. I am not trying to blame anybody. It's really let us understand today. ಇವತ್ತು ನಿಮಗೂ ಅಷ್ಟೇ ತೋರಿಸಿದ್ರೆ ನೀವು ಪಾಪ್ಯುಲರ್ ಆಗ್ತೀರಿ. ನಾನು ನಾನು ಬೇಕಿದ್ರೆ ವಾದ ಬೇಕಿದ್ರೆ ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಒಬ್ಬ ಮನುಷ್ಯನಿಗೆ ಬೆಳಗ್ಗಿಲ್ಲದ ಸಾಯಂಕಾಲವರೆಗೆ ಬರೀ ಹತ್ತು ವರ್ಷ ಅವ್ರನ್ನೇ ನೋಡಿದ್ರೆ ಏನು ನೆಗೆಟಿವ್ ಇಲ್ಲ ಏನ್ರಿ? ಕೇಂದ್ರ ಸರ್ಕಾರದ ಏನು ಹತ್ತು ವರ್ಷದಲ್ಲಿ ಏನು ನೆಗೆಟಿವ್ ಇಲ್ಲ? ಅಲ್ಲ ಅಲ್ಲ, ಒಂದು ನಿಮಿಷ, ನೆಗೆಟಿವೇ ತೋರಿಸೋದಿಲ್ಲ ಅಂದಮೇಲೆ ಮತ್ತೆ ಪಾಸಿಟಿವ್ ಆಗೇ ಆಗ್ತಾನೆ ಮನುಷ್ಯ. ಬೆಳಗ್ಗಿನ ಸಾಯಂಕಾಲ ಈಗ ಓಪನ್ ಮಾಡ್ರಿ ಟಿವಿ ಯಾವ್ದು ನೋಡ್ರಿ, ಇ ವಿ ಎಮ್ ಎದಕ್ಕೆ ಮಾಡಿದ್ವಿ ನಾವು? ಎಲೆಕ್ಟ್ರಾನಿಕ್ ಮಷಿನ್ ಮಾಡಿರ್ತಕ್ಕಂಥದ್ದು ಯಾವುದು ಚುನಾವಣೆ ಕಮ್ಮಿ ಕಮ್ಮಿ ದಿನದಲ್ಲಿ ಆಗ್ಬೇಕಂತ ಹೇಳಿ. ಇವತ್ತು ತೊಂಬತ್ತು ದಿನವರೆಗೆ ಈ ದೇಶದಲ್ಲಿ ಕೋಡ್ ಆಫ್ ಕಂಡಕ್ಟ್ ಇದೆ. ಎದಕ್ಕೆ? ನಮ್ಮ ವಿಶ್ವಗುರು ಹೋಗಿ ಎಲ್ಲ ಕಡೆ ಭಾಷಣ ಮಾಡಬೇಕು, ವಿಶ್ವಗುರು ಎಲ್ಲ ಕಡೆ ಹೋಗಿ ಭಾಷಣ ಮಾಡಬೇಕು, ಇಡೀ ದೇಶ ಕೇಳಬೇಕು. ಮನ್ ಕಿ ಬಾತು ಭಾಷಣ, ಪೂರಿ ಬಾತು, ಚೌ ಚೌ ಬಾತು ಇವೇ ಕೇಳ್ಬೇಕು. ಏನು ಅವರೇ ಹೇಳ್ಕೊಂತಿರೋದು, ಮತ್ತೆ ಜನಕ್ಕೆ ತೋರಿಸ್ತಾರೆ. ಅದು ಬೆಂಕಿ ಬರ್ತಾವೆ, ಹಿಂಗ್ ಬರ್ತದೆ, ಬೆಂಕಿ ಬರ್ತದೆ, ಅಲ್ಲಿದ್ ಬೆಂಕಿ ಬಂತು, ಇಲ್ಲಿದ್ ಬೆಂಕಿ ಬಂತು, ಇಲ್ಲಿದ್ ಬಂತು, ಅಲ್ಲಿದ್ ಬೆಂಕಿ ಬಂತು. ಬಡತನ ಬಗ್ಗೆ ಮಾತಾಡ್ತಾರಾ? ಇಲ್ಲ. ಆಯ್ತು ರೀ ರೀ ನಮ್ಮ ವಾದ ಇದೆ, ಅವ್ರಿಗೆ ಮಾತಾಡಕ್ಕೆ ಹೇಳಿ. Let him do a press meet. My request my my request mister Pradhan Mantri Modi ಅವ್ರಿಗೆ ಹೇಳ್ತದೆ, ನೀವು ಪ್ರೆಸ್ ಮೀಟ್ ಮಾಡಿ. ಯಾಕೆ ಪ್ರೆಸ್ ಮೀಟ್ ಮಾಡಬಾರ್ದು? ಪ್ರೆಸ್ ಮೀಟ್ ಮಾಡಕ್ಕೆ ಹೇಳಿ ಒಂದ್ಸಲಿ.
ಈ ವಿಚಾರಗಳನ್ನು ನೀವು ಬರೀ ಹೇಳಿಕೆಗೆ ಸೀಮಿತ ಮಾಡ್ತೀರೋ, ಜನರ ಹತ್ರ ತಗೊಂಡು ಹೋಗ್ತೀರೋ?
ಆದ್ರೆ ಈ ಹೇಳಿಕೆ ಕರ್ಕೊಂಡು ಹೋಗ್ತದ್ದು ನಮ್ಮ ವಿಚಾರಗಳು ತೋರ್ಸಕ್ಕನ್ನೋದು ಮಾಧ್ಯಮದವರೇ. ಇಡೀ ಭಾರತ ದೇಶದ ಮಾಧ್ಯಮದವರಿಗೆ ಮನವಿ ಇದೆ, ಈಕ್ವಲ್ ಪ್ರಿಫರೆನ್ಸ್ ಕೊಡ್ರಿ. ಕೆಲವ್ರು ಕೊಡ್ತಾ ಇದಾರೆ ಇಲ್ಲ ಅಂತಲ್ಲ, ಯಾರು ಕೊಡ್ತಲ್ಲ ಈಕ್ವಲ್ ಪ್ರಿಫರೆನ್ಸ್ ಕೊಡ್ರಿ, ನೋಡೋಣ ಅವಾಗ ಎಲ್ಲ ಮೋದಿ ಗಾಳಿ, ಮೋದಿ ಗಾಳಿ ಟೆಸ್ಟ್. ಮತ್ತೆ ಇಷ್ಟೆಲ್ಲ ಪಾಪ್ಯುಲರ್ ಇದ್ದ ಟಿವಿಗೆ ಹಾಕಿದ್ರೆ ಆಡ್ಬೇಕು ನಿಮಗೆ? ಪೇಪರ್ ತೆಗಿಂಗಿಲ್ಲ, ಯಾವುದು ಒಂದು.